ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Tejas ಮಾತಾಡ್ತಾ ಇದ್ದೀನಿ. ನಮ್ಮ ಭಾರತದ ದೇವರ ನಾಡು ಎಂದೇ ಪ್ರಸಿದ್ಧವಾಗಿರುವ ಕೇರಳ ರಾಜ್ಯದಲ್ಲಿ ಒಂದಷ್ಟು ಜನ ಕೂಲಿ ಕೆಲಸ ಮಾಡುವವರು ನದಿಯ ಬಳಿ ಧೂಳೆತ್ತುತ್ತಿರುವಾಗ ಒಂದು ಡ್ರಮ್ ಪತ್ತೆ ಆಗುತ್ತೆ. ಆ ಡ್ರಮ್ ಅನ್ನ ಅರ್ಧಕ್ಕೆ ಸೀಳಿದಾಗ ಒಳಗಡೆ ಬರೀ ಸಿಮೆಂಟ್ ಇದ್ದ ಕಾರಣ ಗಾರೆ ಕೆಲಸದವರು ಅದನ್ನ ಅಲ್ಲೇ ಬಿಟ್ಟು ಹೋಗ್ತಾರೆ. ಸ್ವಲ್ಪ ದಿನಗಳ ನಂತರ ಅಲ್ಲಿನ ಮೀನುಗಾರರು ಮೀನು ಹಿಡಿಬೇಕು ಅಂತ ನದಿಯ ಬಳಿ ಬಂದಾಗ ತುಂಬಾ ವಾಸನೆ ಬರ್ತಾ ಇದ್ದ ಕಾರಣ ಏನಿರಬಹುದು ಎಂದು ಆ ಸಿಮೆಂಟ್ ಅನ್ನ ಅರ್ಧಕ್ಕೆ ತುಂಡು ತುಂಡು ಮಾಡ್ತಾರೆ. ನೋಡಿದರೆ ಡ್ರಮ್ ಇಂದ ಮನುಷ್ಯನ ಕಾಲು ಆಚೆ ಬಂದಿರುತ್ತೆ. ಗಾಬರಿಯಾದ ಸ್ಥಳೀಯರು ಕೂಡಲೇ ಪೊಲೀಸರಿಗೆ ಫೋನ್ ಮಾಡಿ ವಿಷಯವನ್ನ ಮುಟ್ಟಿಸ್ತಾರೆ. ಅದು ಜನವರಿ 8, 2018. ಕಂಬಳಂ ಎಂಬ ಊರಿನ ಸ್ಥಳೀಯರು ಆ ಡ್ರಮ್ನಿಂದ ದುರ್ವಾಸನೆ ಹಾಗೂ ಎಣ್ಣೆಯುಕ್ತ ಲಿಕ್ವಿಡ್ ಅಂಶವು ಬರ್ತಾ ಇದೆ ಅಂತ ಕೊಚ್ಚಿ ಪೊಲೀಸವ್ರಿಗೆ ದೂರನ್ನ ಕೊಟ್ಟಿರ್ತಾರೆ. ಪೊಲೀಸವರು ದೂರು ಕೊಟ್ಟ ಸ್ವಲ್ಪ ಸಮಯದಲ್ಲೇ ಈ ಕೇಸ್ ಇನ್ಚಾರ್ಜ್ ಆದ ಥಾಮಸ್ ಅವರು ತಮ್ಮ ತಂಡದ ಜೊತೆಗೆ ಕಂಬಳಂ ಊರಿಗೆ ಬಂದು ನೋಡಿದಾಗ ಅಲ್ಲಿ ಕಾಂಕ್ರೀಟ್ ನಿಂದ ತುಂಬಾ ಮೂಳೆಗಳು ಇದ್ದ ಕಾರಣ ಫಾರೆನ್ಸಿಕ್ ಟೀಮ್ ಅವರನ್ನ ಬರೋ ಅವಶ್ಯಕತೆ ಇರುತ್ತೆ. ಡಾಕ್ಟರ್ NK Unmesh ಅವರು ತಮ್ಮ ತಂಡದ ಜೊತೆ ಬಂದು ಸುಮಾರು 6 ಗಂಟೆ ತಗೊಂಡು ಪರಿಶೀಲನೆ ಮಾಡಿದಾಗ ಅದು ಒಂದು ಮನುಷ್ಯನ ಶವ ಎಂದು ಪತ್ತೆ ಆಗುತ್ತೆ. ಆದರೆ ಶವದ ಎಲ್ಲಾ ಭಾಗಗಳು ಕೊಳೆತು ಕೇವಲ ಮೂಳೆಗಳು ಮಾತ್ರ ಸಿಕ್ಕಿದ್ದವು. ಹಾಗಾದ್ರೆ ಈ ಶವ ಇಲ್ಲಿಗೆ ಹೇಗೆ ಬಂತು, ಯಾರು ಈ ಕೊಲೆ ಮಾಡಿರಬಹುದು ಎಂದು ಅನುಮಾನ ಪೊಲೀಸ್ ಅವ್ರಿಗೆ ಸರ್ವೇ ಸಾಮಾನ್ಯವಾಗಿ ಬಂದೇ ಬರುತ್ತೆ. ಆದ್ರೆ ಈ ಶವ ಗಂಡಿನದೋ ಅಥವಾ ಹೆಣ್ಣಿನದೋ ಅಂತ ಕೂಡ ಕಂಡು ಹಿಡಿಯೋದಕ್ಕೆ ಸಾಧ್ಯವಾಗಿರೋದಿಲ್ಲ. ಯಾಕೆ ಅಂದ್ರೆ ಈ ಶವವನ್ನ ಸಿಮೆಂಟ್ಗೆ ಹಾಕಿ ಜಾಸ್ತಿ ದಿನಗಳು ಆಗಿದ್ದ ಕಾರಣ ಕೆಲವೊಂದು ಮೂಳೆಗಳು ಪುಡಿ ಪುಡಿಯಾಗಿದ್ದವು, ಹಾಗೆ ಸಿಮೆಂಟ್ಗೆ ಫಿಕ್ಸ್ ಆಗಿ ಬಿಟ್ಟಿದ್ದವು. ಆದ್ದರಿಂದ ಇದು ಗಂಡಿನ ದೇಹವೋ ಅಥವಾ ಹೆಣ್ಣಿನ ದೇಹವೋ ಎಂದು ಕಂಡು ಹಿಡಿಯೋದಕ್ಕೂ ಕೂಡ ಪೊಲೀಸ್ ಅವ್ರಿಗೆ ಕಷ್ಟ ಆಗ್ತಾ ಇರುತ್ತೆ. ಮತ್ತೆ ಮತ್ತೆ ಯಾವ್ದಾದ್ರೂ ಒಂದು ಕ್ಲೂ ಸಿಗಬಹುದಾ ಅಂತ ನೋಡ್ಬೇಕಾದ್ರೆ ಪೊಲೀಸ್ ಅವರಿಗೆ ಮಂಡಿಯಲ್ಲಿ ಒಂದು ಸ್ಕ್ರೂ ಪತ್ತೆ ಆಗುತ್ತೆ. ಆ ಸ್ಕ್ರೂ ಅನ್ನ ಯಾವಾಗಲೂ ಕಾಲು ಮುರಿದೋಗಿರೋ ಸಮಯದಲ್ಲಿ ಹಾಕಿರಬಹುದು ಎಂದು ಅಂದಾಜಿಗೆ ಬರ್ತಾರೆ. ಫಾರೆನ್ಸಿಕ್ ಟೀಮ್ ಅವರು ಆ ಸ್ಕ್ರೂ ಅನ್ನು ತೆಗೆದುಕೊಂಡು ಹೋಗಿ ನಾಳೆ ನಿಮಗೆ ಇದು ಗಂಡಿನ ದೇಹವೋ ಅಥವಾ ಹೆಣ್ಣಿನ ದೇಹವೋ ಅನ್ನೋದು ಪತ್ತೆ ಆಗುತ್ತೆ ಅಂತ ಭರವಸೆಯನ್ನ ನೀಡ್ತಾರೆ. ಕೊನೆಗೆ ಪರಿಶೀಲನೆ ಮಾಡಿದ ನಂತರ ಫಾರೆನ್ಸಿಕ್ ಟೀಮ್ ಅವರು ಆ ಸ್ಕ್ರೂ ಅನ್ನ SI ಕೈಯಲ್ಲಿ ಇಟ್ಟು ಆ ದೇಹ ಒಂದು ಮಹಿಳೆಯದ್ದು ಅಂತ ಹೇಳ್ತಾರೆ. ಇನ್ನು ಇಲ್ಲಿಂದ ಅಸಲಿ ಕತೆ ಬಯಲಾಗಲು ಶುರುವಾಗುತ್ತೆ. ಇನ್ನು ಆ ಮಹಿಳೆ ಯಾರು, ಆ ಸ್ಕ್ರೂ ಯಾಕೆ ಮಂಡಿಯಲ್ಲಿ ಇತ್ತು, ಆಕೆಯನ್ನ ಯಾಕೆ ಕೊಲೆ ಮಾಡಿದ್ರು ಎಲ್ಲವನ್ನ ಒಂದೊಂದಾಗಿ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ನ ಮೊದಲನೇ ಸತಿ ನೋಡ್ತಾ ಇದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಇರುವ ಬೆಲ್ಲೈಕನ್ ಅನ್ನ ಒತ್ತಿ ಅಂತ ಹೇಳುತ್ತಾ ಹೆಚ್ಚು ಸಮಯ ವ್ಯರ್ಥ ಮಾಡದೆ ವಿಡಿಯೋ ಒಳಗೆ ಹೋಗೋಣ.
ಈ ವಿಡಿಯೋ ತುಂಬಾ ಥ್ರಿಲ್ಲರ್ ಆಗಿದೆ ಹಾಗೂ ಸಸ್ಪೆನ್ಸ್ ಆಗಿದೆ. ಅದಕ್ಕಾಗಿ ಈ ವಿಡಿಯೋವನ್ನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಮುಂದಿನ ತನಿಖೆಗಾಗಿ ಮೃತದೇಹವನ್ನು ಎರ್ನಾಕುಲಂ ಮೆಡಿಕಲ್ ಕಾಲೇಜ್ಗೆ ರವಾನಿಸಲಾಗುತ್ತದೆ. ಅಲ್ಲಿನ ಮೆಡಿಕಲ್ ಅಧಿಕಾರಿಗಳು ಈ ಶವದ ಮೇಲೆ ರಿಸರ್ಚ್ ಮಾಡಿ ಒಂದು ರಿಪೋರ್ಟ್ ಅನ್ನ ಹೊರಗೆ ಹಾಕ್ತಾರೆ. ರಿಪೋರ್ಟ್ಗಾಗಿ ಪೊಲೀಸ್ ಅಧಿಕಾರಿಗಳನ್ನ ನಾಳೆ ಬೆಳಗ್ಗೆ 10 ಗಂಟೆಗೆ ಬರೋದಕ್ಕೆ ಹೇಳಿದ ಅಧಿಕಾರಿಗಳು, ಇದು ಒಂದು ಹೆಣ್ಣಿನ ದೇಹ, ಹಾಗೆ ಇದು ಒಂದು VN company screw, ಇದನ್ನ ಸರ್ಜರಿಗೆ ಬಳಸಲಾಗುತ್ತದೆ, ಹಾಗೆ ಇದರ ಮೇಲೆ ಬ್ಯಾಚ್ ನಂಬರ್ ಕೂಡ ಇದೆ ಎಂದು ಸ್ಕ್ರೂ ಮೇಲೆ ಇದ್ದ ಸಂಖ್ಯೆಯನ್ನ ಬರೆದು ಕೊಡ್ತಾರೆ. ಆಗ ಇನ್ಸ್ಪೆಕ್ಟರ್ಗೆ ಈ ಕೇಸ್ನಲ್ಲಿ ಸ್ವಲ್ಪ ಕ್ಲೂ ಸಿಕ್ಕ ಹಾಗೆ ಆಗುತ್ತದೆ. ಮತ್ತೆ ಈ ಕೇಸನ್ನು ಹೇಗೆ ಸಾಲ್ವ್ ಮಾಡಬಹುದು ಎಂದು ತುಂಬಾ ಗಂಭೀರವಾಗಿ ಆಲೋಚನೆ ಮಾಡ್ತಾರೆ. ಆ ಸ್ಕ್ರೂ ಹಾಗೆ ಸ್ಕ್ರೂ ನಂಬರ್ ಅನ್ನ ತೆಗೆದುಕೊಂಡು ಕೊಚ್ಚಿಯಲ್ಲಿ ಇರುವ ಸರ್ಜಿಕಲ್ ಡಿಸ್ಟ್ರಿಬ್ಯೂಟರ್ನ ಬಳಿ ತಂದು ಇಟ್ಟಾಗ ಡಿಸ್ಟ್ರಿಬ್ಯೂಟರು ಸ್ವಲ್ಪ ಸಮಯ ತೆಗೆದುಕೊಂಡು ಆ ಬ್ಯಾಚ್ ಸ್ಕ್ರೂಗಳನ್ನು ಯಾವ ಯಾವ ಹಾಸ್ಪಿಟಲ್ಗೆ ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ ಅನ್ನೋ ಫುಲ್ಲು ಲೀಸ್ಟನ್ನು SIಗೆ ನೀಡ್ತಾನೆ.